ಅಕ್ಕ, ನಿಂಗೊಂದು ವಿಷಯ ಗೊತ್ತಾ? ನನಗೆ ಯಾವ ವಿಷಯನೂ ಗೊತ್ತಿಲ್ಲ ಅಕ್ಕ. ನನ್ನ ತಮ್ಮ ಹುಟ್ಬಿಟ್ಟು ಇವತ್ತಿಗೆ ಒಂದ್ ತಿಂಗಳಾಯ್ತು. ಒಂದು ಫಸ್ಟ್ ಮಂತ್ ಬರ್ತಡೇ ಮಾಡೋಣ. ಬರ್ತಡೇ ಮಾಡಕ್ ದುಡ್ಡು ಬೇಡ್ವಾ? ಮಮ್ಮಿ ಅಲ್ಲಿ ದುಡ್ಡು ತೆಗ್ದಿಟ್ಟಿದ್ದಾರೆ, ನಾನು ನೋಡಿದ್ದೆ. ಹೋಗ್ಬಿಟ್ಟು ತಗೊಂಬರೋಣ. ಇಲ್ಲಪ್ಪ, ನಾನ್ ಬರಲ್ಲ. ಅತ್ತೆ ನೋಡಿದ್ರೆ ಬೈತಾರೆ. ನೀನು ಹೋಗಿ ತಗೊಂಬರ್ಬೇಕಿದ್ರೆ. ಸರಿ ಅಕ್ಕ, ಅಮ್ಮ ಗೊತ್ತಾಗ್ದಿರಂಗೆ ನಾನು ಹೋಗಿ ದುಡ್ಡು ತಗೊಂಬರ್ತೀನಿ. ಆದ್ರೆ ಒಂದ್ ಕಂಡೀಷನ್, ಅಜ್ಜಿಗೋ ಪಪ್ಪಗೋ ಮಮ್ಮಿಗೋ ಯಾರಿಗಾದ್ರೂ ಗೊತ್ತಾದ್ರೆ ನೀನು ನಾನೇ ತಗೊಂಡಿದ್ದು ಅಂತ ಹೇಳ್ಬಾರ್ದು, ಆಯ್ತಾ? ಸರಿ ಆಯ್ತು, ನಾನು ಹೇಳಲ್ಲ. ತಗೊಂಬ, ಕೇಕ್ ತರೋಣ. ಇರು ಅಕ್ಕ, ಬೇಗ ಹೋಗಿ ತಗೊಂಬರ್ತೀನಿ. ಹೇಗೋ ಅಜ್ಜಿ ಕೆಲಸ ಮಾಡ್ತಾ ಇದ್ದಾರೆ, ಮಮ್ಮಿ ಮಲ್ಕೊಂಡಿದ್ದಾರೆ. ಬೇಗ ದುಡ್ಡು ಎತ್ಕೊಂಡ್ ಬರ್ಬೇಕಪ್ಪ. ಅಕ್ಕ, ಇಲ್ಲಿ ದುಡ್ಡು ತಗೊಂಬಂದೆ, ಬಾ ಹೋಗೋಣ, ಕೇಕ್ ತರೋಣ. ನಿನ್ ಬಲೂನ್ ಎಲ್ಲ ತೆಕ್ಕೊಡು, ನಾನು ತಿನ್ನಿ ಡೆಕೋರೇಷನ್ ಮಾಡೋಣ. ಅಕ್ಕ, ನಾನು ಹಂಗೆ ಮಾಡ್ತೀನಿ. ನೀನೇ ಬಲೂನ್ ತೆಕ್ಕೊಡು, ನಾನೇ ಊದಿ ಕತ್ತುತ್ತೀನೆಲ್ಲ. ನಿನಗೆ ಗೊತ್ತಾಗಲ್ಲ, ನನಗೆ ಕೊಡು, ನೀನ್ ನುಂಗ್ಬಿಡ್ತೀಯ. ಅಕ್ಕ, ಆಯ್ತು. ಅಮ್ಮ ಎದ್ದಳಮ್ಮ, ನಿಂಗೆ ಏನೋ ಒಂದು ತೋರಿಸ್ಬೇಕು, ಎದ್ದಳಮ್ಮ. ಅಜ್ಜಿ, ಇಲ್ಲಿ ನೋಡಿಲ್ಲಿ, ನಾವೇನ್ ಮಾಡಿದೀವಿ ಅಂತ.
ಏನ್ ಮಾಡಿದಿರೋ ಇದೆಲ್ಲ ಡೆಕೋರೇಷನ್? ಯಾಕೆ ಇಷ್ಟೊಂದು ಡೆಕೋರೇಷನ್ ಮಾಡಿದೀರಾ? ನೋಡೇ ರೂಪಾಯಿಲಿ, ಇವ್ರು ಎಷ್ಟೊಂದು ಬಲೂನ್ ಎಲ್ಲ ತಗೊಂಬಂದು ಕೇಕ್ ಎಲ್ಲ ತಗೊಂಡಿದ್ದಾರೆ. ಇವ್ರಿಗೆ ದುಡ್ಡು ನೀನು ಕೊಟ್ಟಿದ್ದ? ಇಲ್ಲ ಕಣಮ್ಮ, ನಾನೇನು ದುಡ್ಡು ಕೊಟ್ಟಿಲ್ಲ. ನಾನು ಇಷ್ಟು ತನಕ ಮಲ್ಗೆ ಇದ್ದೆ. ಇವರೇ ಸರ್ಪ್ರೈಸ್ ಅಂತ ಇವಾಗ ಎಬ್ರಿಸಿದ್ರು. ಇವತ್ತು ಯಾರ್ದು ಬರ್ತಡೇ ಅಲ್ಲ, ನಿಂದು ಅಲ್ಲ, ಅಕ್ಕೊಂದು ಅಲ್ಲ, ಪಾಪದು ಅಲ್ಲ, ನಂದು ಅಲ್ಲ. ಮತ್ತೆ ಯಾಕೆ ಇಷ್ಟೊಂದೆಲ್ಲ ಡೆಕೋರೇಷನ್ ಮಾಡಿ ಕೇಕ್ ಎಲ್ಲ ತಗೊಂಬಂದಿದ್ರೆ? ಅಂಗಡಿಗೆ ವಾಪಸ್ ಕೊಟ್ಬರೋಗ್ರಿ, ದುಡ್ಡು ವಾಪಸ್ ಇಸ್ಕೊಂಬರೋಗ್ರಿ.
ಇಲ್ಲ ಅಮ್ಮ, ನೀನ್ ಮರ್ತೋಗಿದ್ಯಾ? ಇವತ್ ಪಾಪುದೇ ಬರ್ತಡೆ.
ಪಾಪು ಬರ್ತಡೇನಾ? ಪಾಪು ಉಟ್ಬಿಟ್ಟು ಇನ್ನ ಒಂದ್ ತಿಂಗಳಷ್ಟೇ ಆಗಿರೋದು. ಪಾಪುದ್ ಬರ್ತಡೇ ಮಾಡೋದು ಒಂದ್ ವರ್ಷಕ್ಕೆ.
ಇಲ್ಲ ಅಮ್ಮ, ಇವಾಗೆಲ್ಲವಾ one month, two month, three month ಅಂತೆಲ್ಲ ವರ್ಷ ತನಕ ಬರ್ತಡೆ ಮಾಡ್ತಾನೆ ಇರ್ತಾರೆ.
ನಿಮ್ಗೆ ದುಡ್ಡು ಯಾರು ಕೊಟ್ರು ಇಷ್ಟೆಲ್ಲ ಡೆಕೋರೇಷನ್ ಮಾಡಕ್ಕೆ, ಕೇಕ್ ತರಕ್ಕೆ?
ಅದು ಅಜ್ಜಿ, ಇವಳೆ ಅತ್ತೆ ಪರ್ಸಿಂದ ದುಡ್ಡು ತಗೊಂಬಂದ್ಲು. ನಾನು ಸೇವಿಂಗ್ ಮಾಡಿದ್ದೆ ಅಂತ ಹೇಳಿದ್ಲು ನನ್ನ ಹತ್ರ. ಏ ಚಿನ್ನು ಪಾಪನ, ಎದ್ದಳು ಸುಬ್ಬು, ನಿನ್ ಬರ್ತಡೆ ನೋಡಿಲ್ಲಿ ಕಣ್ಬಿಟ್ಟು. ಈ ಅಜ್ಜಿ, ನೋಡೆ ಅಲ್ಲಿ ಪಾಪು ಕೇಕ್ ತಗೊಂಬಂದಿದ್ದೀನಿ ಬರ್ತಡೆ ಅಂತ ತಕ್ಷಣ ಎಷ್ಟು ಚೆನ್ನಾಗಿ ಕಣ್ಬಿಟ್ಟ. ಅವನಿಗೂ ಒಂದ್ ಬರ್ತಡೆ ಬಗ್ಗೆ ಎಷ್ಟೊಂದ್ ಖುಷಿ ಇದೆ, ನೀವ್ ಯಾಕೆ ಹಿಂಗ್ ಆಡ್ತಾ ಇದ್ದೀರೋ?
ಪಾಪು ಕೇಕ್ ಎಲ್ಲ ತಿನ್ನಲ್ಲ ಕಣೆ, ಇನ್ನೂ ಸಣ್ಣವನು, ಅವ್ನು ಬರೀ ಲಾಲ ಮಾತ್ರ ಕುಡಿಯೋದು.
ಅಯ್ಯೋ ಮಮ್ಮಿ, ಪಾಪು ಕೇಕ್ ತಿನ್ನಲ್ಲ ಅಂತ ನಮಗೂ ಗೊತ್ತು. ಅದಕ್ಕೋಸ್ಕರನೇ ಕೇಕು ತಗೊಂಬಂದಿರೋದು. ನೀನ್ ಎದ್ಬಿಟ್ಟು ಪಾಪು ಕೈಯಲ್ಲಿ ಹಿಂಗ್ ಇಟ್ಕೊಂಡು ಸ್ವಲ್ಪ ಕೇಕ್ ಕಟ್ ಮಾಡಿಸು, ನಾವೇ ತಿನ್ಕೊಂಡ್ಬಿಡ್ತೀವಿ.
ಅಯ್ಯೋ, ನಿಮ್ಗೆ ಏನು ಹೇಳೋಣ, ಪಾಪುದು ಒಂದ್ ತಿಂಗಳು ಬರ್ತಡೇ ಮಾಡಕ್ಕೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಇಷ್ಟು ದೊಡ್ಡ ಕೇಕ್ ತಗೊಂಬಂತಿದ್ದೀರಲ್ಲ.
ಆಯ್ತು ಬಿಡಿ, ನಿಮ್ಗಿಬ್ರಿಗೂ ಬೇಡ ಅಂದ್ರೆ ನಾನು ಅಕ್ಕ ಇಬ್ರೇ ತಿನ್ಕೊಂತೀವಿ. ಪಾಪು ಎಸ್ ಹೇಳ್ಕೊಂಡು ನನಗೂ ಕೇಕ್ ತಿನ್ನಂಗಾಗಿತ್ತು.
ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಬಿಟ್ಟು ಇಷ್ಟೊಂದು ಡೆಕೋರೇಷನ್ ಮಾಡಿದಿರಲ್ಲ, ಇದ್ರ ಬದಲು ನೆಕ್ಸ್ಟ್ ಮಂತ್ ನಿನ್ ಬರ್ತಡೇ ಇತ್ತು, ಅವಾಗ ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ರೆ ನಿನ್ ಫ್ರೆಂಡ್ಸ್ ಎಲ್ಲ ಕರೆದ್ಬಿಟ್ಟು ಸೆಲೆಬ್ರೇಟ್ ಮಾಡ್ಬೋದಿತ್ತಾ?
ಸಂಜೆ ಹೋಗ್ಬಿಟ್ಟು ನಿನ್ನ ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂಗಂದ್ರೆ ನೆಕ್ಸ್ಟ್ ಮಂತ್ ಇರೋ ಬರ್ತಡೇನ ಇವತ್ತೇ ಮಾಡ್ಬಿಡೋಣ. ಈ ಸರಿ ನಿನ್ನ ಬರ್ತಡೇ ಕ್ಯಾನ್ಸಲ್, ಏಕೆಂದ್ರೆ ಇವಾಗಲೇ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಬಿಟ್ಟು ನಿನ್ನ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದೆಯಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ಮಂತ್ ನಿನ್ನ ಬರ್ತಡೇ ಕ್ಯಾನ್ಸಲ್.
ಹಾಗಿದ್ರೆ ನೆಕ್ಸ್ಟ್ ಮಂತ್ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ವಾ?
ಇಲ್ಲ, ಇವಾಗ ನಿನ್ನ ಬರ್ತಡೇ ನೀನೇ ಸೆಲೆಬ್ರೇಟ್ ಮಾಡ್ಕೋಬೇಕಾದ್ರೆ ನಾವು ಸೆಲೆಬ್ರೇಟ್ ಮಾಡೋದು ಏನಿದೆ ಹೊಸ್ದಾಗಿ? ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದು ಕೇಕ್ ತೊಗೊಂಬಂದಿದೆಯಲ್ಲ, ನಿನ್ನ ಬರ್ತಡೇ ಇವತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ತಿನ್ನೋಗಿ ಹೋಗಿ.
ಹಂಗಾರೆ ನೆಕ್ಸ್ಟ್ ಮಂತ್ ನನ್ನ ಬರ್ತಡೇ ಮಾಡಲ್ಲ. ನನ್ನ ಬರ್ತಡೇ ಹೊಸ ಡ್ರೆಸ್ ಕೊಡ್ಸಲ್ಲ, ಹೊಸ ಕೇಕು ತರಲ್ಲ. ಅಜ್ಜಿ ಪ್ಲೀಸ್ ಅಜ್ಜಿ, ನನ್ನ ಬರ್ತಡೇ ಮಾಡೋಣ ನೆಕ್ಸ್ಟ್ ಮಂತ್. ಈ ಕೇಕನ್ನು ನಾನು ಅಕ್ಕ ತಿಂದು ಖಾಲಿ ಮಾಡ್ತೀವಿ.
ಹೋಗ್ಲಿ ಬಿಡು ಪುಟ್ಟ, ನೆಕ್ಸ್ಟ್ ಮಂತ್ ನಿನ್ನ ಬರ್ತಡೇ ಮಾಡೋಣ, ಅಳ್ಬೇಡ ಸುಮ್ಮನೆ ಇರು. ಓಕೆ ಅಕ್ಕ, ನೀನು ಅದನ್ನ ವಾಪಸ್ ಕೊಟ್ಬಿಟ್ಟು ಎರಡು ಪೀಸ್ ಕೇಕ್ ತೊಗೊಂಡು ತಿನ್ನೋಗ್ರಿ.
ಅಮ್ಮ ಪ್ಲೀಸ್, ನೆಕ್ಸ್ಟ್ ಮಂತ್ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ. ನನಗೆ ಹೊಸ ಫ್ರಾಕ್ ಕೊಡ್ಸು, ಚಾಕ್ಲೇಟ್ಸ್ ಎಲ್ಲ ಕೊಡ್ಸು. ನಾನು ಸ್ಕೂಲಲ್ಲಿ ಹೋಗ್ಬಿಟ್ಟು ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಟ್ಟು ನನ್ನ ಬರ್ತಡೇ ಅಂತ ಹೇಳ್ತೀನಿ.
ಇದೊಂದ್ಸರಿ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ ಆಯ್ತಾ? ನೆಕ್ಸ್ಟ್ ಮಂತು ಪಪ್ಪಂಗೆ ಹೇಳಿ ನಿನ್ನ ಬರ್ತಡೇ ಸೆಲೆಬ್ರೇಟ್ ಮಾಡೋಣ, ಸ್ಕೂಲಲ್ಲಿ ಕರ್ಕೊಂಡೋಗಿ ಕೇಕ್ ಕಟ್ ಮಾಡ್ಸೋಣ, ಓಕೆನಾ?
ಹೇ ಹುರ್ರೇ! ನೆಕ್ಸ್ಟ್ ಮಂತ್ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ. ನೆಕ್ಸ್ಟ್ ಮಂತ್ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ. ಅಜ್ಜಿ, ಕೇಕ್ ಏನೋ ಕೊಟ್ ಬರ್ತೀವಿ, ಬಲೂನ್ ಎಲ್ಲ ಏನ್ ಮಾಡೋಣ? ಪಾಪುಗೆ ಅಂತ ತಾನೇ ಬಲೂನ್ ತಂದಿದ್ದು, ಪಾಪುನ ಆಟಾಡ್ತಾನ ಅದ್ರಲ್ಲಿ. ಅದ್ರಲ್ಲಿ ಊದಿದ್ಯಲ್ಲ, ಅವ್ನು ಅಳ್ಬೇಕಾದ್ರೆ ಕೈ ಕೊಡೋದಷ್ಟೇ. ಅಮ್ಮ, ಅಷ್ಟು ಪಾಪುನೇ ಆಟ ಆಡ್ತಾನ ನನಗೆ?
ನೀನು ಅಕ್ಕ ಒಂದೆರಡು ತಗೊಂಡೋಗಿ ಆಟಾಡೋಗ್ರಿ. ಅಯ್ಯೋ, ಈ ಹುಡುಗರು ಕೇಕ್ ಇಲ್ಲೇ ಬಿಟ್ಟು ಹೋಗಿದ್ದಾವೆ, ನಾನೇ ಕಟ್ ಮಾಡ್ಕೊಂಡು ಒಂದು ಪೀಸ್ ತೆಗೆದಿರ್ಕೊಂಡು ತಿನ್ಕೊಂಬಿಡೋಣ. ಮತ್ತು ಆ ಪುಟ್ಟಿ ಬಂದರೆ ನನಗೊಂದು ಪೀಸು ಕೊಡಲ್ಲ, ಎಲ್ಲ ಅವಳೆ ತಿನ್ಕೊಂಡ್ಬಿಡ್ತಾಳೆ. ಬಲೂನ್ ಸಿಕ್ತು ಅಂತ ಕೇಕ್ನೇ ಬಿಟ್ಟು ಹೋಗಿದ್ದಾರೆ. ನೋಡಿದ್ರಲ್ಲಪ್ಪ ನಮ್ಮ ಪುಟ್ಟಿನ ಪಾಪು ಒಂದೇ ತಿಂಗಳು ಬರ್ತಡೇ ಮಾಡೋಕ್ಕೆ ಅಂದ್ಬಿಟ್ಟು ಕೇಕು ಎಷ್ಟೊಂದು ಡೆಕೋರೇಷನ್ ಎಲ್ಲ ಮಾಡಿ ದುಡ್ಡು ವೇಸ್ಟ್ ಮಾಡಿದ್ದಾಳೆ. ಹೀಗೆ ನಮ್ಮ ಪುಟ್ಟಿ ತರಲೆಗಳನ್ನ ನೋಡ್ತಾ ಇರಿ, ಖುಷಿ ಪಡ್ತಾ ಇರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.